ಮತ್ತು ವೇದಿಕೆ ಮೇಲಿರ್ತಕ್ಕಂಥ ತಾಲೂಕು ದಂಡಾಧಿಕಾರಿಗಳೇ ಮತ್ತು ಎಲ್ಲ ಇ ಒ ಅವರೇ ಮತ್ತು ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಎಲ್ಲ ಅಧಿಕಾರಿಗಳೇ ಮತ್ತು ನಮ್ಮ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಿದ್ದಂಥ ರಗಣ್ಣವರೇ, ರಾಜ್ಕುಮಾರ್ ಅವರೇ ಮತ್ತು ಲಿಂಗದೇವ್ರವರೇ ಮತ್ತು ಎಲ್ಲ ಸಮಾಜದ ಗೌರವಾನ್ವಿತ ಅಧ್ಯ ಅಧ್ಯಕ್ಷರೇ, ಮುತುವಲ್ಲಿಗಳೇ, ಇವತ್ತು ಒಂದು ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಚಿಕ್ಕನಾಯಕನಹಳ್ಳಿನಲ್ಲಿ ಒಂದು ವಿಶೇಷವಾಗಿ ರಾಜ್ಯದಲ್ಲೂ ಎಲ್ಲೂ ಕಂಡರಿಯದಂತ, ರಾಷ್ಟ್ರದಲ್ಲೂ ಕೂಡ ನೋಡಿದಂತ ರೀತಿನಲ್ಲಿ ಎಲ್ಲ ದಾರ್ಶನಿಕರ ಜಯಂತಿನ ಒಟ್ಟಿಗೆ ಮಾಡುವಂತ ಒಂದು ಅವಕಾಶ ಚಿಕ್ಕನಾಯಕನಹಳ್ಳಿನಲ್ಲಿ ನಮ್ಮೆಲ್ಲರಿಗೂ ಕೂಡ ಒದಗ್ ಬಂತು. ಒದಗ್ ಬಂದಿದ್ನ ಈಗಾಗಲೇ ತಹಸೀಲ್ದಾರ್ ಹೇಳಿದ್ದಾರೆ, ಮತ್ತೆ ನಾನು ಅದನ್ನ ಮರುಕಳಿಸ್ಲಿಕ್ಕೆ ಹೋಗ್ಲಿ ಹೋಗಲ್ಲ. ಉದ್ದೇಶ ನಮ್ದು ಯಾರ್ದು ಕೂಡ ಇಲ್ಲಿ ರಾಜಕೀಯ ಇಲ್ಲ. ನಾವೆಲ್ಲರೂ ಕೂಡ ಎಲ್ಲ ಸಮಾಜ, ಎಲ್ಲ ದಾರ್ಶನಿಕರನ್ನು ಕೂಡ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿರ್ತಕ್ಕಂಥದ್ದು. ಅದರಲ್ಲಿ ಯಾರನ್ನೂ ಕೂಡ ಅಗೌರವವಾಗಿ ನೋಡಲಿಲ್ಲ, ಎಲ್ಲರೂ ಕೂಡ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ನಾವೆಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಕಳೆದ ಆರು ತಿಂಗಳಿಂದ ಆ ನಾವು ಪ್ರ ಪ್ರಯತ್ನಗಳನ್ನ ಮಾಡ್ಕೊಂಡು ಬಂದು ಮೊನ್ನೆ ಸಂವಿಧಾನ ಸಮರ್ಪಣೆ ದಿನ ನವೆಂಬರ್ ಇಪ್ಪತ್ತಾರನೇ ತಾರೀಕಂದು ಅದನ್ನ ನೆರವೇರಿಸ್ತಕ್ಕಂಥದ್ದು ನಿಮ್ಮೆಲ್ಲರ ಸಮಕ್ಷಮದಲ್ಲಿ ನೆರವೇರಿಸಿರ್ತಕ್ಕಂಥದ್ದು. ಅದಕ್ಕೆ ಒಂದು ಒಂದು ಏನು ಅವಲೋಕನ ಮಾಡೋ ನಿಟ್ಟಿನಲ್ಲಿ ಇದರಲ್ಲಿ ಏನಾದ್ರೂ ಕೂಡ ಪ್ರಾರಂಭಿಕವಾಗಿ ಫಸ್ಟ್ ಮೊದಲನೇ ಸಲ ಇದು ಮಾಡಿರೋದ್ರಿಂದ ಏನಾದ್ರೂ ಕೂಡ ಲೋಪದೋಷ ಇದ್ರೆ ಅದು ಸರಿಪಡಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಇದೆ. ಮನುಷ್ಯ ಆದ್ಮೇಲೆ ನಾವು ಎಲ್ಲಾರು ಎಡವಿರ್ತೇವೆ, ಒಂದೊಂದು ಇನ್ವಿಟೇಷನ್ ಮಾಡೋದ್ರಿಂದ ಹಿಡಿದು ಮತ್ತೊಂದು ಕಾರ್ಯಕ್ರಮದಲ್ಲಿ ಎಲ್ಲೋ ಒಂದ್ ಕಡೆ ಒಂದು ಲೋಪದೋಷಗಳು ಆಗೇ ಆಗ್ತದೆ, ಇಲ್ಲ ಅಂತ ಹೇಳಲ್ಲ. ಅದನ್ನ ಮುಂದೆ ಅದನ್ನೇ ಮರುಕಳಿಸ್ದಂಗೆ ಯಾವುದೇ ಒಂದು ವೈಯಕ್ತಿಕ ಹಿತಾಸಕ್ತಿ ಇಲ್ದಂಗೆ ಅದನ್ನ ಸರಿಪಡಿಸ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಕೂಡ ಬದ್ಧ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದ ಅದರ ಅಂಗವಾಗಿ ನಾವೆಲ್ಲರೂ ಕೂಡ ಒಂದು ಏನಾರು ಕೂಡ ಕುರುವಿರ್ಲಿ, ನಾವು ಮಾಡಿದ ದಿನ ಒಂದು ಕುರುವು ಅಲ್ಲಿ ಇರಬೇಕು ಶಾಶ್ವತವಾಗಿ ಅಂತಕ್ಕಂಥ ನಿಟ್ಟಿನಲ್ಲಿ ಕಂಚಿನ ಎರಡು ಪುತ್ಥಳಿಗಳನ್ನ, ಅಭೂತಪೂರ್ವವಾದಂತ ಬಂದಿರತಕ್ಕಂಥ ಎರಡು ಪುತ್ಥಳಿಗಳನ್ನು ಕೂಡ ತಾಲೂಕು ಕಚೇರಿ ಆವರಣದಲ್ಲಿ ಇವತ್ತು ಸ್ಥಾಪಿಸಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಮತ್ತು ಮಹಾತ್ಮ ಗಾಂಧಿ ಅವರ ಪುತ್ಥಳಿ ಕಂಚಿನಿಂದ ಒಂದು ಕಾಲ್ ಕ್ವಿಂಟಲ್ ಟನ್ ಇರ್ತಕ್ಕಂಥ ಎರಡು ಪುತ್ಥಳಿಗಳನ್ನು ಕೂಡ ಅಲ್ಲಿ ಆ ಒಂದು ಶಾಶ್ವತವಾದಂತ ಒಂದು ಕಾರ್ಯವನ್ನ ಮಾಡಲಿಕ್ಕೆ ಅವಕಾಶ ಆಯಿತು ತಮ್ಮೆಲ್ಲರ ಸಮಕ್ಷಮದಲ್ಲಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಆಲೋಚನೆ ಬೇರೆ ಇತ್ತು. ನಾವು ಇದನ್ನ ಮಾಡಿದ ಉದ್ದೇಶ ಒಂದು, ತಹಸೀಲ್ದಾರ್ ಹೇಳಿದ ರೀತಿನಲ್ಲಿ ಎಲ್ಲೋ ಒಂದ್ ಕಡೆ ಸಂಕುಚಿತ ಒಂದ್ ಜಾತಿಗೆ ದಾರ್ಶನಿಕರನ್ನ ಸೀಮಿತ ಮಾಡಬಾರ್ದು, ಎಲ್ರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗ್ಬೇಕು, ಅವರೆಲ್ಲರೂ ಕೂಡ ಸಮಾಜದ ಒಂದು ಒಳಿತಿಗಾಗಿ ಸಮಾಜ ತಿದ್ದ ನಿಟ್ಟಿನಲ್ಲಿ ಎಲ್ಲಾ ದಾರ್ಶನಿಕರು ಕೂಡ ಅವ್ರದೇ ಆದಂತ ರೀತಿನಲ್ಲಿ ಸಮಾಜವನ್ನ ಒಂದು ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸ ಮಾಡಿದಂಥವ್ರು, ಅದನ್ನ ನಾವೆಲ್ಲರೂ ಕೂಡ ಎತ್ತಿಡಿತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥದ್ದು. ಸುಮಾರು ಐವತ್ತರಿಂದ ಐವತ್ತೆರಡು ದಾರ್ಶನಿಕರು, ಮೂವತ್ನಾಲ್ಕು ಜಾತಿ, ಮೂವತ್ತ್ ಮೂರಿತ್ತು. ಅಲಮಾರಿನೂ ಕೂಡ ಒಂದು, ಅದು ಕೂಡ ಸೇರಿಸ್ಕೊಂಡಂತೆ ಮೂವತ್ನಾಲ್ಕು ಸಮಾಜದವ್ರನ್ನ ಒಟ್ಟುಗೂಡಿಸ್ಕೊಂಡು ಒಂದು ಈ ಒಂದು ಸರ್ವ ದಾರ್ಶನಿಕರ ಜಯಂತಿ ಮಾಡ್ಲಿಕ್ಕೆ ಹೊರಟ್ವಿ. ಅಲ್ಲಿ ಒಂದು ನಮ್ಮ ಹಿತಾಸಕ್ತಿ ಏನಿತ್ತು ಅಂದ್ರೆ, ಒಂದು ಎಲ್ಲಾ ದಾರ್ಶನಿಕರನ್ನು ಕೂಡ ನಾವು ಮೇಲು ಕೀಳು ಅಂತಕ್ಕಂಥ ಭೇದ ಭಾವ ಬೇಡ, ಒಂದ್ ಜಾತಿಗೆ ಸೀಮಿತ ಮಾಡಬಾರ್ದು ಅಂತಕ್ಕಂಥದ್ದು ಒಂದು. ಅದನ್ನ ಮಾಡೋ ಅಂತ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕೂಡ ನಾವು ಮುಖ್ಯಮಂತ್ರಿಗಳನ್ನ, ಯಾರೇ ಮುಖ್ಯಮಂತ್ರಿ ಇರ್ಲಿ, ಆ ವರ್ಷ ಯಾವುದೇ ಪಕ್ಷ ಇರ್ಬೋದು, ಯಾವುದೇ ಜಾತಿ ಇರ್ಬೋದು, ಅನ್ ಯಾರೇ ಮುಖ್ಯಮಂತ್ರಿ ಇರ್ಲಿ, ಅವ್ರನ್ನ ಕರೆದು ನಾವು ಸ ಒಂದು ಪ್ರತಿ ವರ್ಷ ಒಬ್ರು ಮುಖ್ಯಮಂತ್ರಿ ಒಂದು ಕ್ಷೇತ್ರಕ್ಕೆ ಬರ್ತಾರೆ ಅಂದ್ರೆ ಖಂಡಿತ ಅಭಿವೃದ್ಧಿಗೆ ಅನುಕೂಲ ಆಗ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಇತ್ತು. ಚಿದಾನಂದ್ ಮೇಲ್ ಬನ್ನಿ ಬನ್ನಿ ಅಧ್ಯಕ್ಷಗಳು ಯಾರ್ಯಾರು ಇದ್ದೀರಿ ದಯಮಾಡಿ ಮೇಲ್ ಬನ್ನಿ ಸರ್, ಚೇರ್ ಕೊಡಿ. ಅದು ಆ ತರ ಆಲೋಚನೆ ನಾವು ಇಟ್ಕೊಂಡು ಮಾಡೋಂಥದ್ದು. ಇದರಲ್ಲಿ ರಾಜಕೀಯ ಇಲ್ಲ, ನಾವು ಯಾವುದೇ ಪಕ್ಷಕ್ಕೆ ಸೀಮಿತ ಅಲ್ಲ, ಎಲ್ಲಾ ಪಕ್ಷದವ್ರನ್ನೂ ಕರೆದು ನಾವೆಲ್ಲರೂ ಕೂಡ ಚರ್ಚೆ ಮಾಡಿದಂಥದ್ದು. ಕಳೆದ ಹಲವಾರು ದಿವಸಗಳಿಂದ ಚರ್ಚೆ ಮಾಡಿ ಎಲ್ಲರೂ ಕೂಡ ಅದಕ್ಕೆ ಒಪ್ಪಿಗೆಯನ್ನ ಸಮ್ಮತಿಯನ್ನ ಪಡ್ಕೊಂಡು ಇಲ್ಲೇ ಹಲವಾರು ಸಭೆಗಳನ್ನ ಮಾಡಿ ನಾವೆಲ್ಲರೂ ಕೂಡ ಮುಖ್ಯಮಂತ್ರಿಗಳನ್ನ ಕರೆದ್ರೆ ಏನಾಗ್ತದೆ, ಮುಖ್ಯಮಂತ್ರಿಗಳು ಒಂದು ಕ್ಷೇತ್ರಕ್ಕೆ ಬರ್ತಾರೆ ಅಂದ್ರೆ ಎಷ್ಟೋ ಅಭಿವೃದ್ಧಿಗಳಾಗ್ತದೆ. ಅದ್ರ ಜೊತೆಯಲ್ಲಿ ಎಲ್ಲಾ ಸಮಾಜದವರು ಕೂಡ ಅವ್ರ ಸಮಾಜಕ್ಕೆ ಏನೇನ್ ಬೇಕು ಎಲ್ಲ ಕೂಡ ಕೇಳ್ಕೊಂಡ್ರೆ ಅವ್ರಿಗೆ ಈ ಸ ಒಂದು ಈ ಒಂದು ಕಾರ್ಯಕ್ರಮನ ಮೆಚ್ಚಿ ಖಂಡಿತ ಏನು ಸಾಧ್ಯ ಆಗುತ್ತೆ ಅದನ್ನ ಮಾಡ್ಕೊಡೋಂತ ಮನಸ್ಥಿತಿನೂ ಕೂಡ ಅವ್ರಿಗೆ ಬಂದೇ ಬರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆ, ಹತ್ತು ವರ್ಷ ಯಾರಾದ್ರೂ ಕೂಡ ಒಂದು ಕ್ಷೇತ್ರಕ್ಕೆ ಪ್ರತಿ ವರ್ಷ ಒಬ್ರು ಮುಖ್ಯಮಂತ್ರಿ ಬರ್ತಾರೆ ಅಂದ್ರೆ ನಮ್ಮ ತಾಲೂಕಿನ ಚಿತ್ರಣನೇ ಬದಲಾಗ್ತದೆ. ಆ ಆಲೋಚನೆ ನಾವು ಇಟ್ಕೊಂಡು ಮಾಡಿದಂಥದ್ದು. ಇದರಿಂದ ಕೆಲವು ಯಾವ ಪಟ್ಟಬದ್ಧ ಹಿತಾಸಕ್ತಿಗಳು ಅದನ್ನ ತಡೆದಿದೀವಿ ಅಂತ ಅವ್ರು ಅನ್ಕೊಂಡ್ರೆ ಅವ್ರ ಮೂರ್ಖತನ ಅದು. ಅದರಿಂದ ಅವ್ರೇನ್ ಸಾಧನೆ ಮಾಡಿದ್ದಲ್ಲ ಅದು. ನಮ್ಗೆ ನಾವು ನಮ್ಮ ಹಿತಾಸಕ್ತಿ ಏನಿತ್ತು, ನಮ್ ಕ್ಷೇತ್ರ ಅಭಿವೃದ್ಧಿ ಆಗ್ಬೇಕು, ಜೊತೆಗೆ ನಮ್ಮ ಎಲ್ಲ ದಾರ್ಶನಿಕರ ಒಂದು ಏನು ಸಮಾಜ ತಿದ್ದುವಿಕೆ ಇತ್ತು ಅದನ್ನ ನಾವು ಸಮಾಜಕ್ಕೆ ಸಾರೋ ಅಂತದ್ದು ನಮ್ಮ ಉದ್ದೇಶ ನಮ್ಮೆಲ್ಲರದು ಕೂಡ ಆಗಿತ್ತು. ಆದ್ರಿಂದ ಖಂಡಿತ ಇವತ್ತು ನಾವು ಯಾವುದೇ ಕೂಡ ಒಂದು ಸಂಕುಚಿತ ಮನೋಭಾವ ಇಲ್ದಂಗೆ ಅವತ್ತು ಎಲ್ಲಾ ಪರಮ ಪೂಜ್ಯರು ಬಂದಿದ್ರು, ಕೆಲವರು ರಾಜಕಾರಣಿಗಳು ಇದ್ರು, ಎಲ್ಲಾ ಸಮಾಜದ ಮುಖ್ಯಸ್ಥರು ಕೂಡ ಕೂತ್ಕೊಂಡು ಇದನ್ನ ಒಂದು ಉತ್ತಮ ರೀತಿನಲ್ಲಿ ಅಲ್ಲಿ ಆಯ್ತು. ನಾವು ಆಲೋಚನೆ ಮಾಡಿದ್ದು, ಮೊದ್ಲು ಮುಖ್ಯಮಂತ್ರಿ ಬಂದ್ರೆ ನಲ್ವತ್ತರಿಂದ ಐವತ್ ಸಾವಿರ ಜನಕ್ಕೆ ಆಯೋಜನೆ ಮಾಡಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಇಲ್ಲ ಅವ್ರು ಬರ್ದೇ ಬರಲ್ಲ ಅಂತ ಗೊತ್ತಾದ ತಕ್ಷಣ ನಾವೇನ್ ಮಾಡಿದ್ವಿ, ಈಗ ಎಂಟರಿಂದ ಹತ್ತು ಸಾವಿರ ಜನಕ್ಕೆ ನಾವು ತೀರ್ಮಾನ ಮಾಡಿದ್ವಿ. ಅದ್ರಲ್ಲಿ ಎಂಟರಿಂದ ಒಂಬತ್ತು ಸಾವಿರ ಜನ ಅಂತೂ ಇದ್ರು ಅಂತಕ್ಕಂಥದ್ದು ನಮಗೂ ಕೂಡ ಗೊತ್ತಿದೆ. ನಮ್ಗೆ ಲೆಕ್ಕ ಎಲ್ಲಿ ಸಿಗ್ತದೆ ಅಂದ್ರೆ, ಪೊಲೀಸ್ನವ್ರು ಒಂದ್ ಕಡೆ ಆದ್ರೆ ಅಡಿಕೆ ಪಟ್ಟೆ ಊಟ ಮಾಡಿದ ಎಲೆನಲ್ಲಿ ಸಿಗ್ತದೆ ಎಷ್ಟು ಎಲೆ ಖರ್ಚಾಯ್ತು ಅಂತ. ಅದ್ರಲ್ಲಿ ಎಂಟ್ ಸಾವಿರ ಜನ ಅಲ್ಲಿ ಊಟ ಮಾಡಿದ್ರು, ಮತ್ತೆ ಕೆಲವರೆಲ್ಲ ಅತಿಥಿಗಳು ಬಂದಿದ್ದು ಅಲ್ಲೊಂದ್ ಸಾವಿರ ಜನಕ್ಕೆ ಬೇರೆ ಮಾಡಿದ್ರು. ಹಿಂಗೆ ಒಂದ್ ಒಂಬತ್ ಸಾವಿರ ಜನ ಅಂತೂ ಇದ್ರು ಅಂತಕ್ಕಂಥದ್ದು ನಮ್ಗೆ ಲೆಕ್ಕ ಇದೆ. ಅದ್ರಲ್ಲಿ ನಾವು ಜಾಸ್ತಿ ಹೇಳಿ ನಾವೇನು ಅದಕ್ಕೆ ಇದು ತಗೋಬೇಕಾಗಿಲ್ಲ, ಕಡಿಮೆ ಹೇಳಿ ನಾವು ಇದಾಗ್ಬೇಕಾಗಿಲ್ಲ. ಈ ತರ ಆ, ನಡೆದಂಥದ್ದು. ಅಲ್ಲಿ ಒಂದು ಏನಾಯ್ತು, ಎಲ್ರಿಗೂ ಕೂಡ ಮಾತಾಡ್ಲಿಕ್ಕೆ ಸ್ವಲ್ಪ ಇದಾಯ್ತು. ಜಾಸ್ತಿ ಜನ ವೇದಿಕೆ ಮೇಲೆ ಪರಮ ಪೂಜ್ಯರು ಇದ್ರು, ಮತ್ತೆ ಅತಿಥಿಗಳು ನಾವು ಮಾತಾಡಿಸ್ಲಿಕ್ಕಾಗ್ಲಿಲ್ಲ. ಅಲ್ಲೆಲ್ಲೋ ಒಂದ್ ಕಡೆ ಒಂದ್ ಸ್ವಲ್ಪ ಕೊರತೆ ಆಯ್ತು. ಬಿಟ್ರೆ ಇನ್ನ ಎಲ್ಲರೂ ಕೂಡ ಸಮಾಗ ಸಮಾಧಾನವಾಗಿ ಎಲ್ಲರೂ ಕೂಡ ಇದ್ರು. ಎಲ್ಲ ದಾರ್ಶನಿಕ, ಎಲ್ಲ ಸ್ವಾ- ಪರಮ ಪೂಜ್ಯರು ಮತ್ತೆ ಸಾಹಿತಿಗಳು ಎಲ್ಲ ಮತ್ತೆ ಜ ಸಮಾಜದ ಅಧ್ಯಕ್ಷಗಳು ಎಲ್ಲರೂ ಕೂಡ ಕೂತ್ಕೊಂಡು ನಾವು ಚರ್ಚೆ ಮಾಡಿದ್ವಿ. ಇದನ್ನ ಇವತ್ತೊಂದು ನಿರ್ಣಯನ ಕೂಡ ಮಾಡ್ಬೇಕಾಗ್ತದೆ. ಇದನ್ನ ಮುಂದೆ ನಾವು ಪ್ರತಿ ವರ್ಷ ಮುಂದುವರ್ಸ್ಕೊಂಡು ಹೋಗ್ಬೇಕೆ ಬೇಡವೆ, ನಿಮ್ಮನ್ನ ಕೇಳಿ ಮುಂದುವರಿಬೇಕು ಅಂತಕ್ಕಂಥದ್ದು ಒಂದು. ಮತ್ತೆ ಅಲ್ಲಿ ಏನಾದ್ರೂ ಇಲ್ಲಿ ಅವಲೋಕನ ಮಾಡ್ಕೊಳ್ಳೋ ಒಂದು ಸಭೆ ಇದು. ನಾವೇನಾದ್ರೂ ಕೂಡ ಅಲ್ಲಿ ಆ ತಪ್ಪು ಲೋಪದೋಷಗಳಾಗಿದ್ರೆ ಅದನ್ನ ಯಾವ್ದಾದ್ರು ಕೂಡ ಎತ್ತಿ ಹಿಡಿದ್ರೆ ತಾವು ಅದನ್ನ ಸರಿಪಡಿಸ್ಕೊಂಡು ಮುಂದೆ ಹೋಗ್ತಕ್ಕಂಥದ್ದು ಹೆಂಗೆ ಅಂತಕ್ಕಂಥದ್ದು. ಈಗ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ದು ಮತ್ತೆ ಆ, ಗಾಂಧೀಜಿಯವ್ರ ಪುತ್ಥಳಿ ಆಗಿದೆ ಒಂದು. ಇವತ್ತು ಕೆಲವರಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಆ, ಆ, ಜಗಜೀವನ್ ರಾಮ್ದು ಕೂಡ ಇಲ್ಲ ಅಂತಕ್ಕಂಥದ್ದು, ಈ ತರ ಆ, ವ- ಅವರವರ ಆ, ಚರ್ಚೆಗಳು ಕೂಡ ಕೆಲವು ನಡೆದಂತದ್ನು ಕೂಡ ನಾ ಗಮನಿಸಿದಾಗ ಇವ್ರು ಯಾರು ಕೂಡ ಯಾರು ದಲಿತ ಸಮಾಜದಿಂದ ಏನು ಅವರ ಜೀವನವನ್ನು ನಡೆಸ್ತಾ ಇದ್ದಾರೆ, ಏನಾದ್ರೂ ಕೂಡ ಆ ಸಮಾಜಕ್ಕೆ ಅವ್ರ ಏಳಿಗೆ ಇದ್ರೆ ಅವರಿಂದ ಖಂಡಿತ ಹೇಳಿದ್ರೆ ನಾನೇ ಅವರಿಗೆ ಶರಣಾಗತಿ ಆಗ್ತೀನಿ. ಆ ತರ ಕೂತ್ಕೊಂಡು ಜಗಜೀವನ್ ರಾಮ್ ಜಗಜೀವನ್ ರಾಮ್ ಭವನ ಮಂತ್ರಿಗಳಿದ್ರು, ನಮ್ಮ ಕ್ಷೇತ್ರದವರೇ ಮಾಧುಸ್ವಾಮಿ ಅವ್ರು ಮಂತ್ರಿ ಆಗಿದ್ರು, ಅವ್ರ ಪಕ್ಷದಲ್ಲಿ ಅವರಿದ್ರು. ಆ ಸಂದರ್ಭದಲ್ಲಿ ಒಂದ್ ಜಾಗ ಕೊಡ್ಸಕ್ಕೆ ಅವ್ರಿಗೆ ಯೋಗ್ಯತೆ ಆಗ್ಲಿಲ್ಲ ಅವಾಗ ಜಗಜೀವನ್ ರಾಮ್ಗೆ. ನಾನ್ ಹಿಂದೆ ಇದ್ದಾಗ ಒಂದೂವರೆ ಕೋಟಿ, ನಾನು ಅದ್ರ ಹಿಂದೆ ಇದ್ದಾಗ ಎಂ ಎಲ್ ಎ ಆಗಿದ್ದಾಗ ಒಂದೂವರೆ ಸ- ಕೋಟಿ ಹಣ ಬಿಡಿಸಿದೆ. ಇವತ್ತು ಅದನ್ನ ಆ ಹಣನ ಇವತ್ತು ಭಾಗ್ಯಗಳಿಗೆ ಅದೆಲ್ಲದನ್ನು ಕೂಡ ವಾಪಸ್ ತಗೊಂಡಿದ್ರು. ಮತ್ತೆ ಈಗ ಎಪ್ಪತ್ತೈದು ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಜಾಗನೂ ಕೂಡ ನಾವು ತಹಸೀಲ್ದಾರ್ ಎಲ್ಲ I B ಪಕ್ಕ ಜಾಗನೂ ಕೂಡ ಒಳ್ಳೆ ಜಾಗನೂ ಕೂಡ ಗುರುತಿಸಿ ಬ- ಜಗಜೀವನ್ ರಾಮ್ ಭವನಕ್ಕೆ ಅಲ್ಲಿ ಉತ್ತಮವಾದ ಒಂದು ಜಗಜೀವನ್ ರಾಮ್ ಭವನನು ಕೂಡ ನಿರ್ಮಾಣ ಮಾಡ್ತೀವಿ. ಮತ್ತೆ ನಮ್ದು ಹಳೇ ಅಂಬೇಡ್ಕರ್ ಭವನನು ಕೂಡ ಅದನ್ನ ವ- ಉತ್ತಮ ರೀತಿಯಲ್ಲಿ ಮಾಡುವಂತ ಕೆಲಸ ನಾವು ಮಾಡ್ತೀವಿ, ನಮ್ ಜವಾಬ್ದಾರಿ. ಅಲ್ಲಿ ಜಗಜೀವನ್ ರಾಮ್ ಅವ್ರ ಪುತ್ಥಳಿನ ಅಲ್ಲಿ ಇಡೋದಕ್ಕೆ ಈಗಾಗಲೇ ಹಿಂದೆನೂ ಕೂಡ ನಾವು ಚರ್ಚೆ ಮಾಡಿದ್ದೇವೆ. ಇವ್ರು ಯಾರು ಕೂಡ ಕೇಳಿರ್ಲಿಲ್ಲ ಅಂಬೇಡ್ಕರ್ ಬ- ಪುತ್ಥಳಿ ಬೇಕು ಅಂತಕ್ಕಂಥದ್ದು. ನಮ್ಗೆ ಒಂದು ಶಾಶ್ವತವಾದ ಬದುಕಾಗ್ತದೆ ಅಂತಕ್ಕಂಥದ್ದನ್ನ ಕೆಲವು ಮುಖಂಡರುಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ಇವತ್ತು ಅಲ್ಲಿ ಉತ್ತಮವಾದ ರೀತಿಯಲ್ಲಿ ಇವತ್ತು ಆ ಪುತ್ಥಳಿಗಳು ಹೊರಹೊಮ್ಮಿದೆ. ಜಗಜೀವನ್ ರಾಮ್ ಅವ್ರದ್ದು ಕೂಡ ಇವತ್ತು ನಾವು ಇಲ್ಲಿ ಆ, ಏನು ಅದ್ ಸ- ಭವನ ಆಗ್ತದೆ, ಭವನದ ಮುಂದೆ ಜಗಜೀವನ್ ರಾಮ್ ಭವನದ ಮುಂದೆ ಅವ್ರ ಪುತ್ಥಳಿ ಮತ್ತೆ ವಾಲ್ಮೀಕಿ ಭವನನು ಕೂಡ ನಡೀತದೆ, ಅಲ್ಲಿ ವಾಲ್ಮೀಕಿ ಅವ್ರ ಪುತ್ಥಳಿ. ಈ ತರ ಎಲ್ಲೆಲ್ಲಿ ಅವಕಾಶ ಇದೆ ಅಲ್ಲಿ ಮಾಡಿದ್ರೆ ಸೂಕ್ತ. ಎಲ್ಲೋ ನಾವು ಆ ಸಮಾಜ ಇಲ್ದಿದ್ ಕಡೆ ಇಲ್ಲ ಜನ ಇಲ್ದಿದ್ ಕಡೆ ನಾವೇನಾದ್ರು ಕೂಡ ಪುತ್ಥಳಿಗಳು ಮಾಡಿದ್ರೆ ನಾಳೆ ದಿವಸ ಅದ್ರ ಬಗ್ಗೆ ಗೌರವ ಯಾರಿಗೂ ಕೂಡ ಇರಲ್ಲ. ಈಗ ಅಂಬ ಜಗಜೀವನ್ ರಾಮ್ ಭವನ ಮಾಡಿದ ಹತ್ರ ಅದ್ರ ಮುಂದೆ ಇದ್ರೆ ಖಂಡಿತ ಎಲ್ಲರೂ ಕೂಡ ಅಲ್ಲಿ ಹೋಗಿ ಬರುವಂತದ್ದು ಮಾಡ್ತಾರೆ. ವಾಲ್ಮೀಕಿ ಭವನದ ಮುಂದೆ ವಾಲ್ಮೀಕಿಯವರ ಪುತ್ಥಳಿ, ಈ ತರ ಒಂದೊಂದು ಸಮಾಜದ ನಮ್ಗೆ ಇನ್ನೊಂದು ಆಸೆ ಈ ಮೊದ್ಲಿಂದನೂ ಕೂಡ ಇದೆ. ಎಲ್ಲ ಒಂದು ಒಂದ್ ಇಪ್ಪತ್ತು ಎಕರೆ ಜಮೀನ್ ಎಲ್ಲಾರು ಕೂಡ ಗುರುತಿಸಿ ಎಲ್ಲಾ ಸಮಾಜಕ್ಕೂ ಕೂಡ ಒಂದೊಂದು ಎಕರೆ ಜಮೀನನ್ನ ಮಾಡಿ ಅಲ್ಲಿ ಒಂದು ಅನುಭವ ಮಂಟಪ ತರ ಮಾಡ್ಬೇಕು ಅಂತ ಈಗ್ಲೂ ಕೂಡ ನಾನು ತಹಸೀಲ್ದಾರ್ನ ಅದನ್ನೇ ಕೂಡ ಮನವಿ ಮಾಡಿದ್ದೇನೆ. ಒಂದ್ ಕಡೆ ಎಲ್ಲಾರು ಕೂಡ ಗುಡ್ಡದಲ್ಲೇ ಕೊಡಿ, ನಮ್ಗೆ ಚೆನ್ನಾಗಿ ಪ್ರಕೃತಿ ಇರೋ ಕಡೆ ಕೊಡಿ, ಎಲ್ಲಾ ಸಮಾಜದ ಒಂದೊಂದು ಭವನ ಸಂದರ್ಭ ಬಂದಾಗ ಒಳ್ಳೆ ಆ- ಅದಕ್ಕೆ ಹಣಕಾಸಿನ ವ್ಯವಸ್ಥೆ ಮಾಡಿಸಿ ಸರ್ಕಾರದಿಂದ ಎಲ್ಲರದು ಕೇಳಿ ಒಂದೇ ಕಡೆ ಮಾಡಿದ್ರೆ ಅದೊಂದು ಆದರ್ಶವಾಗಿರ್ತದೆ ಅಂತಕ್ಕಂಥದ್ದು ಕೂಡ ನಮ್ಮ ಆಲೋಚನೆ ಇದೆ. ಖಂಡಿತ ಅದನ್ನ ಇವತ್ತು ನಾವು ಸರ್ಕಾರಗಳಿಂದ ಅದನ್ನ ಪ- ಪಡ್ಕೊಂಡು ಮಾಡಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಅಂತಕ್ಕಂಥದ್ದು. ಈಗ ಈ ದ- ದಾರ್ಶನಿಕರ ಜಯಂತಿಲಿ ಆಗು ಅದು ಆಗು ಹೋದಂತ ಏನೇ ಒಂದು ಲೋಪದೋಷ ಇರಲಿ, ಯಾವತ್ತು ನಾವು ಎಲ್ಲ ದಾರ್ಶನಿಕರ ಒಂದು ಚರಿತ್ರೆನ ಒಂದೇ ಪುಸ್ತಕದಡಿ, ಅದೊಂಥರ ಗ್ರಂಥ ಇದ್ದಂಗೆ, ಏನು ರಾಮಾಯಣ ಮಹಾಭಾರತ ಇದ್ದಂಗೆ ಅದು ಒಂದು ಗ್ರಂಥ ಆದಂಗೆ ಆಗ್ತದೆ. ಅದು ಮುಂದೆ ಯಾರೂ ಮಾಡಿಲ್ಲ. ಇವತ್ತು ನಮ್ಮ ಚಿಕ್ಕನಾಯಕನಹಳ್ಳಿನಲ್ಲಿ ಪ್ರಥಮವಾಗಿ ಅದನ್ನ ಬಿಡುಗಡೆ ಮಾಡಿದ್ದೇವೆ. ಅದನ್ನ ಇವತ್ತು ನಾನು ನಮ್ಮ ತಾಲೂಕಿಗೆ ಲ- ಎಲ್ಲಾ ಲೈಬ್ರರಿಗೆ ಮತ್ತೆ ಎಲ್ಲಾ ಶಾಲೆಗಳಿಗೆ ಉಚಿತವಾಗಿ ಕೊಡುವಂತ ಕೆಲಸ ನಾವು ಮಾಡ್ತೇವೆ. ಮುಂದೆ ಸರ್ಕಾರಗಳು ಗಮನ ಹರಿಸಬೇಕಿದ್ರೆ ಇಡೀ ರಾಜ್ಯದಲ್ಲಿ ಅವ್ರು ಕೊಡುವಂತದ್ನ ಅವ್ರು ಮಾಡ್ಲಿಕ್ಕೆ ನಾನು ಇದನ್ನ ಮಾಡ್ತೀನಿ. ಶಾಸಕರಿಗೆಲ್ಲರಿಗೂ ಕೂಡ ಸದನದಲ್ಲಿ ನಾನು ಇವತ್ತು ಆ, ಉಚಿತವಾಗಿ ಕೊಡೋದಕ್ಕೆ ಎಂಟನೇ ತಾರೀಕಿಂದ ಸದನ ಇರೋದ್ರಿಂದ M L A M L ಸಿಗಳಿಗೆ ನಾನು ಅವ್ರಿಗೆ ಅಲ್ಲಿ ತಲುಪಿಸುವಂತ ಕೆಲಸ ನಾನು ಮಾಡ್ತೀನಿ. ಯಾಕೆಂದ್ರೆ ಅವರು ಅವ್ರವ್ರ ಕ್ಷೇತ್ರದಲ್ಲಿ ಈ ತರ ಮಾಡಿದ್ರೆ ಖಂಡಿತ ಎಲ್ಲ ಸಮಾಜ ಒಟ್ಟಾಗಿರುತ್ತೆ. ನಾವು ರಾಜಕೀಯಕ್ಕೋಸ್ಕರ ಸಮಾಜಗಳನ್ನ ಬಳಸ್ಕೊಳ್ಳೋದು ಇಲ್ಲ, ಒಳ ಮೀಸಲಾತಿ ಮತ್ತೊಂದು ಬೆ- ಭಿನ್ನಾಭಿಪ್ರಾಯ ಹುಟ್ಟಾಕದ್ ಬೇಡ. ನಾವು ಹುಟ್ಟುವಂತ ಸಂದರ್ಭದಲ್ಲಿ ಯಾವ್ದೋ ಒಂದು ಸಮಾಜದಲ್ಲಿ ಹುಟ್ಟಿರ್ತೇವೆ, ನಮ್ಮ ಆಚಾರ ವಿಚಾರ ನಮ್ಮ ಮನೆಗಳಲ್ಲಿ ಇಟ್ಕೊಳ್ಳೋಣ. ಸೊ ಹೊರಗಡೆ ಒಂದ್ ಸಮಾಜ ಇಟ್ಕೊಂಡು ಯಾರು ಕೂಡ ನಾವು ಬದುಕ್ಲಿಕ್ಕೂ ಆಗಲ್ಲ, ಒಂದು ರಾಜಕಾರಣ ಒಂದು ಗ್ರಾಮ ಪಂಚಾಯತಿಲೂ ಕೂಡ ಅವ್ರು ಗೆಲ್ಲಕ್ಕಾಗಲ್ಲ. ಅದರಿಂದ ಆತರ ಮನಸ್ಥಿತಿ ಏನಾರು ಜಾತಿ ಜಾತಿ ನಡುವೆ ಕಂದಕ ಉಂಟು ಮಾಡೋದು ಇದ್ರೆ ಖಂಡಿತ ಅದನ್ನ ತಲೆಯಿಂದ ಯಾರಾದ್ರೂ ತೆಗೆದಾಕಿ ನಾವೆಲ್ಲರೂ ಕೂಡ ಒಂದೇ, ಮೇಲು ಕೀಳು ಅಂತಕ್ಕಂಥದ್ದು ಭೇದ ಭಾವ ಈ ಬರದ ರೀತಿನಲ್ಲಿ ನಾವೆಲ್ಲರೂ ಕೂಡ ಒಟ್ಟಿಗೆ ತಗೊಂಡೋಗುವಂತ ಕೆಲಸ ಮಾಡೋಣ. ಈಗ ಮುಂದೆ ಮುಂದಿನ ವರ್ಷದಿಂದ ಅದೇ ದಿನಾಂಕದಂದು ನಾವೆಲ್ಲರೂ ಕೂಡ ನಡೆಸೋದು ಬೇಡ ಅಂತಕ್ಕಂಥದ್ದು ಕೂಡ ನೀವು ಇವತ್ತು ಈ ಸಭೆಯಲ್ಲಿ ತೀರ್ಮಾನ ಕೊಡಬೇಕು. ಮತ್ತೆ ಏನಾದ್ರು ಲೋಪದೋಷಗಳಾಗಿದ್ರೆ ಅದನ್ನ ಇಲ್ಲಿ ಎತ್ತಿ ಹಿಡಿದ್ರೆ ಖಂಡಿತ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು. ಇವೆರಡು ನಿರ್ಣಯವನ್ನ ತಾವೆಲ್ಲರೂ ಕೂಡ ಕೊಡಬೇಕು ಅಂತಕ್ಕಂಥದ್ದನ್ನ ಪ್ರಾಸ್ತಾವಿಕವಾಗಿ ಹೇಳ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.